ಸೊ ನಾವು ಕೆ ಆರ್ ನಗರದಿಂದ ಬಂದಿರೋದು. ಇವತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ಸಮಾವೇಶ, ಹಿಂದೆ ದಾವಣಗೆರೆಯಲ್ಲಿ ಮೊದಲನೇ ಒಂದು ಸಮಾವೇಶ ನಡೀತಲ್ಲ, ಅದೇ ರೀತಿ ಇದು ಒಂದು ಭಾಳ ಅತ್ಯುತ್ತಮವಾದಂಥ ಸಂದೇಶ ನಡೀತಾ ಇದೆ. ಮತ್ತು ಜನಸಾಗರ ಇವತ್ತು ಇಡೀ ಒಂದು ಹಾಸನ ಜಿಲ್ಲೆನೇ ತುಂಬಿ ತುಳುಕಾಡ್ತಾ ಇದೆ. ಇವತ್ತು ಅವರು ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಯಕ್ರಮಗಳಿದೆಯಲ್ಲ, ಅದು ಇಡೀ ಒಂದು ಇವತ್ತು ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥದ್ದು ಇಡೀ ರಾಷ್ಟ್ರಕ್ಕೆ ಹೆಸರು ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥದ್ದು. ಇವತ್ತು ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಹೆಚ್ಚಿನ ಮ ಈಗ ಏನಕ್ಕೆ ಹಾಕಿದ್ದಾರೆ ಅಂದರೆ, ಇದರಲ್ಲಿ ಹಾಸನಲ್ಲಿ ಹಾಸನಲ್ಲಿ ದೇವೇಗೌಡರ ಕುಟುಂಬದಲ್ಲಿ ಏನು ಮಹಿಳೆಯರ ಮೇಲೆ ದಬ್ಬಾಳಿಕೆ ಆಯಿತು, ಅದಕ್ಕೋಸ್ಕರ ರಕ್ಷಣೆಗೋಸ್ಕರ ಇವತ್ತು ಸಿದ್ದರಾಮಯ್ಯನವರು ಒಳ್ಳೆಯ ಒಂದು ಒಂದು ಮಾರ್ಗ ತೋರಬೇಕು, ಇಲ್ಲಿ ಒಳ್ಳೆಯ ಸಂದೇಶ ಬೆಳೆಸಬೇಕು. ಮತ್ತು ಈ ಕಾಂಗ್ರೆಸ್ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎರಡೂ ಸರ್ಕಾರಗಳಿದ್ದರೂ ಕೂಡ ಇವತ್ತು ಮೂರು ಮುಖ್ಯ ಮೂರು ಕ್ಷೇತ್ರಗಳನ್ನು ಗೆದ್ದಿದ್ದಾರೆ. ಅದಕ್ಕೆ ಮುಂದಿನ ದಿನದಲ್ಲಿ ದೇವೇಗೌಡರ ಏನು ಭದ್ರಕೋಟೆ ಅಂತ ಜೆ ಡಿ ಎಸ್ ಭದ್ರಕೋಟೆ ಅಂತ ಹಾಸನ ಹೇಳ್ತಾ ಇದ್ದಾರೆ, ಮುಂದಿನ ಬಾರಿಗೆ ಒಂದೇ ಒಂದು ಎಮ್ ಎಲ್ ಎ ಕ್ಷೇತ್ರ ಕೂಡ ಇಲ್ದಂಗೆ ಖಂಡಿತವಾಗೂ ಕೂಡ ಇಲ್ಲಿ ಎಲ್ಲ ಸರ್ಕಾರಿ ಸವಲತ್ತನ್ನು ಕೊಡೋದ್ರ ಮೂಲಕ ಜನಗಳ ರಕ್ಷಣೆ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ಸು ಯಾವಾಗಲೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರ ಇರಲಿ ಬಿಡಲಿ, ಸಿದ್ದರಾಮಯ್ಯನವರು ಇನ್ನು ಇನ್ನೇನು ಐದು ವರ್ಷ ಇದ್ದರೆ ಕಂ ಕಂಪ್ಲೀಟಾಗಿ ಐದು ವರ್ಷ ಕೂಡ ಒಳ್ಳೆಯ ಉತ್ತಮವಾದಂಥ ಒಂದು ಆಡಳಿತ ಕೊಟ್ಟಿದ್ದಾರೆ. ಯಾರು ಚಿಕ್ಕ ಪುಟ್ಟ ಆಪಾದನೆಗಳು ಮಾಡ್ತಾಯಿದ್ರು ಅವೆಲ್ಲವೂ ಕೂಡ ಪರಿಶುದ್ಧ ಸುಳ್ಳು. ಸಿದ್ದರಾಮಯ್ಯನವ್ರಿಗೆ ಆಗಿರ್ತಕ್ಕಂಥ ಶಕ್ತಿ ಇದೆ. ಇವತ್ತು ಜನಸಾಗರ ನೋಡಬೇಕು, ಜನ ಯಾರ್ದೋ ಸುಮ್ಮನೆ ಮಾಡಿದ್ರೆ ಜನಸಾಗರ ಬರಲ್ಲ. ಇವತ್ತು ವೆಹಿಕಲ್ಲೇ ಲಕ್ಷಾಂತರ ವೆಹಿಕಲ್ ಬಂದಿದೆ ಅದು. ಆದರೆ ವಿರೋಧ ಪಕ್ಷಗಳು ಈ ಒಂದು ಸಮಾವೇಶನ ನೋಡಿ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ವಿರೋಧ ಪಕ್ಷದವರು ತೂಕವಾಗಿ ಆಡಳಿತ ನಡೆಸ್ತಕ್ಕಂಥವ್ರು ವಿರೋಧ ಪಕ್ಷದಲ್ಲಿ ಯಾವುದು ಪಕ್ಕ ಅವರು ಮಾಡಿದ್ದಾರೆ ಇಲ್ಲ ಅಂತ ತಿಳಿದು ಆರೋಪ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು.
ನಾವು ಅರಕಲಗೂಡು ತಾಲೂಕಿನವರು. ಈ ಜನಸಮಾವೇಶ ನೋಡಿದರೆ, ಈ ಜನಸಾಗರ ನೋಡಿದರೆ ಸಿದ್ದರಾಮಯ್ಯನವ್ರ ಶಕ್ತಿ ಏನಿದೆ, ಅವ್ರನ್ನ ಯಾರು ವಿರೋಧಿಸ್ತಾರೆ, ಅವ್ರನ್ನ ಸುಮ್ಮನೆ ಕೆಣಕಿ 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 ಅವ್ರನ್ನ ಇನ್ನೂ ಗಟ್ಟಿ ಮಾಡ್ತಾ ಇದ್ದಾರೆ ಹೊರತು ಅವ್ರ ಅಧಿಕಾರಕ್ಕೆ ಬರೋ ಅಂಥ ವರ್ಚಸ್ಸಿಲ್ಲ. ಈ ನೋಡಿದರೆ ಜನಸಾಗರ ನೋಡಿಬಿಟ್ರೆ ಎಲ್ಲಿ ನೋಡಿದ್ರು ಕಲ್ಲು ಹಾಕಿದ್ರೆ ಕಲ್ಲು ಬೀಳಲ್ಲ, ರಸ್ತೆನಲ್ಲಿ ಓಡಾಡೋಕ್ಕಾಗ್ತಾಯಿಲ್ಲ. ಇಡೀ ಹಾಸನ ಜಿಲ್ಲೆನೇ, ಹಾಸನ ಸಿಟಿನೇ ತಿರುಗಾಡೋಕೆ ಆಗ್ತಾಯಿಲ್ಲ. ಆ ಮಟ್ಟಕ್ಕೆ ಜನ ಬಂದಿದ್ದಾರೆ. ಸ್ವಾಭಿಮಾನಿ ಸಮಾವೇಶ, ಸ್ವಾಭಿಮಾನದಿಂದ ಜನ ಬಂದಿದ್ದಾರೆ. ಸಿದ್ದರಾಮಯ್ಯನವ್ರ ಶಕ್ತಿ ಇದರಿಂದ ಭಾಳ ಗಟ್ಟಿಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನೀವಾದರೂ ನಾವಾದರೂ ಭಾವಿಸ್ಬೇಕಾದಂಥ ವಿಶೇಷ.
ಹಾಸನದಲ್ಲೇ ಸಮಾವೇಶ ಯಾಕೆ ಅಂತ?
ಆ ಹಾಸನದಲ್ಲ ಸಮಾವೇಶ ಅಂತಂದರೆ ಟಗರು ಏನು ಮಾಡೋಕ್ಕಿಲ್ಲ, ಲೆಕ್ಕ ಹಾಕಕ್ಕೆ ಬರೋಕ್ಕಿಲ್ಲ ಕುರಿ ಅಂತಾರಲ್ಲ, ಆ ಲೆಕ್ಕ ಹಾಕಿ ತೋರ್ಸ್ಯಾರೆ. ಹೌದಾ? ಮತ್ತು ಈ ಟಗರ್ ಕೈಲಿ ಏನು ಶಕ್ತಿ ಇಲ್ಲ ಹಾಕಲ್ಲ ಅಂತಾರಲ್ಲ, ಅದಕ್ಕೆ ಗುದ್ದಕ್ಕೆ ಬಂದಿರೋದು. ಆ ಗುದ್ದಿ ತೋರಾಗಿದೆ. ಹೌದೇ? ಅದಕ್ಕೆ ಇನ್ನೇನು ವಿಶೇಷವಾಗಿ ಹೇಳಬೇಕಾದಿಲ್ಲ. ಆ ಹಾಸನದಲ್ಲೇ ಇಟ್ಕೊಂಡಿರೋ ಉದ್ದೇಶನೂ ಅದೇ. ಆ ಇವ್ರೇನು ಇವ್ರ ಸ್ವಾಭಿಮಾನಕ್ಕೆ ಚುಚ್ಚಿ ಚುಚ್ಚಿ ಧಕ್ಕೆ ತತ್ತಾ ಇರ್ತಕ್ಕಂಥವ್ರೆ ಅವರು, ಅವ್ರಿಗೋಸ್ಕರ ಆ ಗುದ್ದಕ್ಕೋಸ್ಕರ ಬಂದಿರತಕ್ಕಂಥದ್ದು ಈ ಸ್ವಾಭಿಮಾನಿ ಸಮಾವೇಶ ಪವರ್ ಆಗಿ ತೋರ್ತಾ ಇದೆ. ಸಿದ್ದರಾಮಯ್ಯರು ಪವರ್ಫುಲ್, ಪವರ್ಫುಲ್, ಪವರ್ಫುಲ್.
ಯಡಿಯೂರಪ್ಪನ ಮಗನ್ನ ಮೂಲ್ಗೆ ಹಾಕ್ತಾರೆ. ಬಿ ಜೆ ಡಿ ಎಸ್ನವರೇ, B J P J D ಎಸ್ನವರೇ ಮೂಲ್ಗೆ ಹಾಕ್ತಾರೆ. ಅವರು ಅವರು ಏನು ಕೋಮುವಾದ ಮಾಡ್ಕೊ ಬಂದವ್ರೆ ಸಿದ್ದರಾಮಯ್ಯನ ಬಗ್ಗೆ, ಸಿದ್ದರಾಮಯ್ಯನ ಬಗ್ಗೆ ಅದು ಎಲ್ಲ ತಪ್ಪು.
ತಪ್ಪು, ಅದು ಮಾಡಬಾರ್ದು. ಅದು ಏನು ಗೊತ್ತಾ, ಜನ ಏನು ಆರ್ ಸಿ ಸಿ ಬಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಅದು ಸಿದ್ದರಾಮಯ್ಯನ ಬಗ್ಗೆ ಇರ್ತಾರೆ. ಸಿದ್ದರಾಮಯ್ಯನ ಯಾರು ಇದ್ರ ವಿರುದ್ಧ ಮಾತಾಡ್ತಾರೆ, ಆ ಟಗರು ಗುದ್ದಿ ಗುದ್ದಿ ಅವರ ಮುಷ್ಟಿಗೆ ರಕ್ತ ಬರಿಸ್ತದೆ. ಇದು ಗ್ಯಾರಂಟಿ. ಮೈಸೂರು ಹುಲಿ ಅದು, ಯಾರು ಕೆಂಬುವಂಗಿಲ್ಲ. ನಾವು ಕೆ ಎಂ ದೊಡ್ಡಿಯಿಂದ ಬಂದಿದ್ದೀವಿ.
ಹಾಸನದಲ್ಲಿ ಸಮಾವೇಶ ಮಾಡೋ ಉದ್ದೇಶ ಏನು ಅಂದ್ರೆ,
ಉದ್ದೇಶ ಅಂದರೆ ಇಲ್ಲಿ ದೇವೇಗೌಡರು ದೇವೇಗೌಡರ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಏನು ಮಾಡೋಕ್ಕಾಗಲ್ಲ ಅಂತಿದ್ದ ಶಕ್ತಿ ಸಿದ್ದರಾಮಯ್ಯಂದು ಒಂದು ಶಕ್ತಿ, ಅದು ಐಯಿಂದ ನಾಯಕ. ಎಲ್ಲೋದ್ರೂ ಏನು ಮಾಡೋಕ್ಕಾಗಲ್ಲ, ಯಾವ ಮೂಡನು ಏನು ಮಾಡೋಕ್ಕಾಗಲ್ಲ, ಯಾ ಇದು ಏನು ಮಾಡೋಕ್ಕಾಗಲ್ಲ. ಇವ್ರು ಏನೇ ಮಾಡಿದ್ರು ಕೋಮಾದಿಗಳು ಇನ್ನೊಂದು ಇನ್ನೊಂದು ಸೀಸನ ಇನ್ನು ಹದಿನೈದಿಂದಲೇ ಬೇರೆ ಬೇರೆ ಆಗೋಯ್ತಾರೆ. ಈಗ ಕೂಡಿಕೆ ಮಾಡಿ ಕೂಡಿಕೆ ಮಾಡ್ಕೊಂಡು ಅವ್ರು ಕಿತ್ತೋಯ್ತಾರೆ. ಅವರೆಲ್ಲ ಕೋಮಾವಧಿ ಕೋಮಾವಧಿ ಕೋಮಾವಧಿ.
ದೇವೇಗೌಡ ಮನ್ಮುರ್ಕ ಮನಿಯಾಳ, ಮನ್ಮುರ್ಕ ಮನಿಯಾಳ. ನಾನು, ನನ್ನ ಮಗ, ನನ್ನ ಮಕ್ಕಳು, ಮೊಮ್ಮಕ್ಕಳು, ಅವನಾದ್ರೆ ಮುಖ್ಯಮಂತ್ರಿ ಆಗಬೇಕು. ಬೇರೆ ಅವನಿಗೆ ಮುಖ್ಯಮಂತ್ರಿ ಹಣೆ ಮಾರಿಲ್ಲ ದೇವೇಗೌಡರಿಗೆ. ಒಂದು ಹತ್ತನೇ ಎರಡು ತಿಂಗಳು ಆಗಿದ್ದಾನೆ ಸಿದ್ದರಾಮಯ್ಯ. ಐಟಮ್ ಐದು ವರ್ಷ, ಈಗ ಎರಡು ವರ್ಷ, ಮತ್ತು ಮುಂದೆ ಆಗನ್ನದಾನೆ. ಹೌದನ್ರಿ?
ಇಬ್ರಾಹಿಮು ಇಲ್ಲ ಜೆ ಡಿ ಎಸ್ ಅಲ್ಲಿ, ಸಿದ್ದರಾಮಯ್ಯನವರು ಇಲ್ಲ, ಯಾಕೆ ಬಿಟ್ಟು ಹೋದ್ರು?
ಯಾಕೆ ಬಿಟ್ಟು? ಇವ್ರು ಅವಂತರ ನೋಡ್ಬಿಟ್ಟು ಹೋದ್ರು, ಇವ್ರು ಅವಂತರ ನೋಡ್ಬಿಟ್ಟು ಹೋದ್ರು, ಇವ್ರು ಅವಂತರ ನೋಡ್ಬಿಟ್ಟು ಹೋದ್ರು. ಮೂರು ಸಲ ಯಾಕೆ ಕಿಸಿಲಿಲ್ಲ? ಹಾ, ಇವನ್ನ ಯಾವ್ದು ಬಿ ಜೆ ಪಿ ಹೋಗಿ ಮನೆ ಮಠ ಮಾರ್ಕೊಂಡು ತಂದಿದ್ದ ದುಡ್ಡನ್ನೆಲ್ಲ ಮನೆ ಇಕ್ಕೊಂಡ ಗೆಲ್ಲಿಸ್ಬೋದಾಯ್ತಲ್ಲ ಈ ಸಲಿಯ.
ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ನೋಡಕ್ಕೆ ನಾನು ಆ ಮಡಿಕೇರಿಯಿಂದ ಬಂದಿದ್ದೀನಿ. ನಾನು ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ನೋಡಕ್ಕೆ ಬರೀ ನಮ್ಮ ಸಿದ್ದರಾಮಯ್ಯ ಅವರಿಗೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.